ನಮಸ್ಕಾರ, Kriday Kannada Vlogs YouTube ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕಾರ್ತಿಕ ಹುಣ್ಣಿಮೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕಾರ್ತಿಕ ಹುಣ್ಣಿಮೆ ಅಂತ ಅಂದರೆ ಏನು, ಹಾಗೆ ಹುಣ್ಣಿಮೆಯ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ, ಹಾಗೆ ಇದರ ಕತೆ ಏನು, ಕಾರ್ತಿಕ ಹುಣ್ಣಿಮೆಯ ಉಪವಾಸ ಹೇಗೆ ಆಚರಣೆ ಮಾಡಬೇಕು, ಯಾವ ಸಮಯದಲ್ಲಿ ಉಪವಾಸವನ್ನು ಬಿಡಬೇಕು, ಇದರ ಹಿಂದಿನ ಮಹತ್ವ ಏನು, ಎಲ್ಲದರ ಬಗ್ಗೆ ತಿಳ್ಕೊಳ್ಳೋಣ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯನ್ನು ಕಾರ್ತಿಕ ಹುಣ್ಣಿಮೆ ಅಂತ ಕರೀತಾರೆ. ಈ ದಿನ ದೈವಿಕ ಮಹತ್ವ ಹೆಚ್ಚಾಗಿರುತ್ತೆ ಅಂತ ಕೂಡ ಹೇಳ್ತಾರೆ. ಈ ದಿನವೇ ಶಿವನು ತ್ರಿಪುರಾಸುರ ಅನ್ನುವ ದೈತ್ಯನ ಸಂಹಾರ ಮಾಡಿದ್ದ ಅಂತ ಶಾಸ್ತ್ರಗಳು ಕೂಡ ನಮಗೆ ತಿಳಿಸ್ಕೊಡ್ತವೆ. ಅಷ್ಟೇ ಅಲ್ಲದೆ ಈ ಹುಣ್ಣಿಮೆಯನ್ನು ತ್ರಿಪುರಿ ಹುಣ್ಣಿಮೆ ಅಂತಲೂ ಕೂಡ ಕರೀತಾರೆ. ಅಲ್ಲದೆ ಈ ದಿನದಂದು ಕೃತಿಕಾ ನಕ್ಷತ್ರ ಏನಾದರೂ ಬಂದರೆ ಅದನ್ನು ಮಹಾಕಾರ್ತಿಕಿ ಅಂತ ಕರೀತಾರೆ. ಭರಣಿ ನಕ್ಷತ್ರ ಬಂದರೆ ಭಕ್ತರಿಗೆ ಶುಭ ಫಲ ದೊರೆಯುತ್ತೆ ಅಂತ ಶಾಸ್ತ್ರಗಳು ಹೇಳ್ತವೆ. ಅಲ್ಲದೆ ರೋಹಿಣಿ ನಕ್ಷತ್ರ ಬಂದರೆ ಈ ಹುಣ್ಣಿಮೆಯ ಮಹತ್ವ ಹತ್ತು ಪಟ್ಟು ಹೆಚ್ಚಾಗುತ್ತದೆ ಅಂತ ಪುರಾಣಗಳು ತಿಳಿಸುತ್ತವೆ. ಇನ್ನು ಎಷ್ಟೋ ಜನಕ್ಕೆ ಈ ಬಾರಿ ಗೊಂದಲ ಇರೋದು ಏನು ಅಂತಂದರೆ, ಕಾರ್ತಿಕ ಹುಣ್ಣಿಮೆಯನ್ನು ನವೆಂಬರ್ ನಾಲ್ಕರಂದು ಆಚರಣೆ ಮಾಡಬೇಕಾ ಅಥವಾ ನವೆಂಬರ್ ಐದನೇ ತಾರೀಕು ಆಚರಣೆ ಮಾಡಬೇಕಾ ಅಂತ. ಮೊದಲಿಗೆ ಪೂರ್ಣಿಮೆಯ ತಿಥಿ ಅಂದರೆ ಹುಣ್ಣಿಮೆಯ ತಿಥಿ ಆರಂಭವಾಗುವಂಥದ್ದು ನವೆಂಬರ್ ನಾಲ್ಕನೇ ತಾರೀಕು ರಾತ್ರಿ ಹತ್ತು ಗಂಟೆ ಮೂವತ್ತಾರು ನಿಮಿಷಕ್ಕೆ. ಹಾಗೆ ಹುಣ್ಣಿಮೆಯ ತಿಥಿ ಕೊನೆಗೊಳ್ಳುವಂಥದ್ದು ನವೆಂಬರ್ ಐದನೇ ತಾರೀಕು ಸಂಜೆ ಆರು ಗಂಟೆ ನಲವತ್ತೆಂಟು ನಿಮಿಷಕ್ಕೆ. ಯೂಶಲಿ ಹುಣ್ಣಿಮೆಯ ತಿಥಿಯನ್ನು ಚಂದ್ರೋದಯದ ಸಮಯಕ್ಕೆ ಅನುಗುಣವಾಗಿ ಆಚರಣೆ ಮಾಡೋದ್ರಿಂದ ಈ ಬಾರಿ ಹುಣ್ಣಿಮೆಯನ್ನು ಅಂದರೆ ಹುಣ್ಣಿಮೆ ಪೂಜೆ ಮಾಡುವಂಥವರು ಎರಡೂ ದಿನವೂ ಕೂಡ ಹುಣ್ಣಿಮೆಯ ವ್ರತವನ್ನು ಆಚರಣೆ ಮಾಡ್ಬೋದು. ಯಾಕೆ ಅಂತ ಅಂದರೆ ನೀವು ಎಲ್ಲಾದರೂ ಊರಿಗೆ ಹೋಗ್ತಾ ಇದ್ದೀರಾ ಅಥವಾ ಏನಾದರೂ ನಿಮಗೆ ನವಂಬರ್ ಐದನೇ ತಾರೀಕು ಆಚರಣೆ ಮಾಡೋಕ್ಕಾಗಲ್ಲ ಅಂಥವರು ನವಂಬರ್ ನಾಲ್ಕನೇ ತಾರೀಕು ನೀವು ಹುಣ್ಣಿಮೆಯ ತಿಥಿ ಅಥವಾ ಹುಣ್ಣಿಮೆಯ ಹಬ್ಬವನ್ನು ಆಚರಣೆ ಮಾಡಬಹುದು. ಅಥವಾ ನಿಮಗೆ ನವಂಬರ್ ಐದನೇ ತಾರೀಕು ಮನೆಯಲ್ಲೇ ಇರ್ತೀವಿ ನಾವು, ಅವತ್ತಿನ ದಿನವೇ ಆಚರಣೆ ಮಾಡ್ತೀವಿ ಅಂತಂದರೆ ನವಂಬರ್ ಐದನೇ ತಾರೀಕು ಶ್ರೇಷ್ಠ ದಿನ, ಅವತ್ತು ಕೂಡ ನೀವು ಆಚರಣೆಯನ್ನು ಮಾಡಬಹುದು. ನೀವು ಉಪವಾಸವನ್ನು ಮಾಡ್ತೀರಾ ಅಂತಂದರೆ ನವಂಬರ್ ಐದನೇ ತಾರೀಕು ಸಂಪೂರ್ಣವಾಗಿ ಉಪವಾಸವನ್ನು ಮಾಡಿ ಸಂಜೆ ಚಂದ್ರೋದಯ ಆದ ನಂತರ ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸಿ ನಂತರ ನೀವು ಉಪವಾಸವನ್ನು ಮುರಿಬಹುದು. ಇನ್ನು ನವಂಬರ್ ಐದನೇ ತಾರೀಕು ನೀವು ಉಪವಾಸ ಇದ್ದು ಉಪವಾಸವನ್ನು ಬಿಡೋದಾದರೆ ಯಾವ ಸಮಯದಲ್ಲಿ ಬಿಡಬೇಕು ಅಂತ ಅಂದರೆ ಅವತ್ತಿನ ದಿನ ಚಂದ್ರೋದಯ ಆಗುವಂಥದ್ದು ಸಂಜೆ ಐದು ಗಂಟೆ ಮೂವತ್ತಾರು ನಿಮಿಷಕ್ಕೆ. ಹಾಗಾಗಿ ಈ ನಂತರ ಸಂಜೆ ದೀಪವನ್ನು ಹಚ್ಚಿ ಚಂದ್ರನಿಗೆ ಅರ್ಘ್ಯವನ್ನು ಬೆಳಗಿಸಿ ನಂತರ ಉಪವಾಸವನ್ನು ಮುರಿಬಹುದು. ಹಾಗಾದರೆ ಕಾರ್ತಿಕ ಹುಣ್ಣಿಮೆಯ ಆಚರಣೆ ಹೇಗೆ ಮಾಡಬೇಕು ಅಂತ ಅಂದರೆ, ಹುಣ್ಣಿಮೆಯ ದಿನ ಬೆಳಗ್ಗೆ ಬೇಗನೆ ಎದ್ದು ಉಪವಾಸದ ಪ್ರತಿಜ್ಞೆಯನ್ನು ಮಾಡಿ ಪವಿತ್ರವಾದ ನದಿ ಅಥವಾ ನೀವು ಮನೆಯಲ್ಲೇ ಸ್ನಾನ ಮಾಡ್ತೀರಾ ಅಂತಂದರೆ ಒಂದು ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಂಡು ಸ್ನಾನವನ್ನು ಮಾಡಬಹುದು.
ಹೀಗೆ ಮಾಡೋದ್ರಿಂದ ನಮ್ಮ ಪವಿತ್ರತೆ ಕಾಪಾಡ್ಕೊಳ್ಬಹುದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹಾಗೆ ಈ ದಿನ ಉಪವಾಸದಿಂದ ಶಿವಪಾದ ಪ್ರಾಪ್ತಿ ಸಿಗತ್ತೆ ಅಂತಲೂ ಕೂಡ ಹೇಳಿದ್ದಾರೆ. ಹಸು, ಆನೆ, ಕುದುರೆ, ರಥ ಅಥವಾ ತುಪ್ಪವನ್ನು ಕೂಡ ದಾನ ಮಾಡೋದ್ರಿಂದ ವ್ಯಕ್ತಿಗೆ ಆಸ್ತಿಯ ವೃದ್ಧಿ ಆಗತ್ತೆ. ಹಾಗೆ ಕುರಿಯನ್ನು ದಾನ ಮಾಡಿದರೆ ಗ್ರಹದ ದೋಷಗಳ ದುಷ್ಪರಿಣಾಮಗಳು ನಿವಾರಣೆಯಾಗುತ್ತವೆ ಅಂತ ಹೇಳಿದ್ದಾರೆ. ಇನ್ನು ಕಾರ್ತಿಕ ಹುಣ್ಣಿಮೆಯಿಂದ ಪ್ರತಿ ಪೂರ್ಣಿಮೆಯಂದು ಉಪವಾಸವನ್ನು ಮಾಡಿ ಆ ರಾತ್ರಿ ಭಕ್ತಿಗೀತೆಗಳನ್ನು ಹಾಡಿ ಜಾಗರಣೆಯನ್ನು ಮಾಡಿದರೆ ಎಲ್ಲ ಆಸೆಗಳು ಕೂಡ ಈಡೇರುತ್ತವೆ ಎಂದು ಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಾಗೆಯೇ ಹವನವನ್ನು ಮಾಡಿ ಬಡವರಿಗೆ ಅನ್ನದಾನವನ್ನು ಮಾಡಿದರೆ ಅದರಿಂದ ಶತಪಟ್ಟು ಪುಣ್ಯ ಕೂಡ ದೊರೆಯುತ್ತೆ. ಹಾಗಾದರೆ ಇಷ್ಟೊಂದು ಆಚರಣೆಯ ಶಕ್ತಿಯನ್ನು ತನ್ನದಾಗಿಸ್ಕೊಂಡಿರುವಂತಹ ಕಾರ್ತಿಕ ಹುಣ್ಣಿಮೆಯ ಮಹತ್ವ ಏನು ಅಂತ ನೋಡೋದಾದರೆ, ಈ ಹುಣ್ಣಿಮೆ ವರ್ಷದ ಅತ್ಯಂತ ಪವಿತ್ರ ಪೂರ್ಣಿಮೆಗಳಲ್ಲಿ ಒಂದಾಗಿದೆ ಅಂತಲೇ ಹೇಳಬಹುದು. ಹಾಗೆ ಈ ದಿನದಂದು ಮಾಡಿದಂತಹ ಪ್ರತಿಯೊಂದು ದಾನ, ಪ್ರತಿಯೊಂದು ಪ್ರಾರ್ಥನೆ, ಪ್ರತಿಯೊಂದು ದೀಪದ ಬೆಳಕು ದೇವರುಗಳ ಆಶೀರ್ವಾದವನ್ನು ತಂದುಕೊಡುತ್ತವೆ. ಹಾಗೆ ಈ ದಿನ ಚಂದ್ರನು ಕೃತಿಕಾ ನಕ್ಷತ್ರದಲ್ಲಿ ಮತ್ತು ಸೂರ್ಯನು ವಿಶಾಖ ನಕ್ಷತ್ರದಲ್ಲಿ ಇದ್ದರೆ ಅದು ಅಪರೂಪದ ಪದ್ಮಕ ಯೋಗ ಉಂಟು ಮಾಡುತ್ತದೆ ಅಂತ ಹೇಳಲಾಗಿದೆ. ಹಾಗೆಯೇ ಈ ದಿನ ಚಂದ್ರ ಮತ್ತು ಗುರು ಇಬ್ಬರೂ ಕೂಡ ಕೃತಿಕಾ ನಕ್ಷತ್ರದಲ್ಲಿ ಇದ್ದರೆ ಅದನ್ನು ಮಹಾಪೂರ್ಣಿಮೆ ಅಂತ ಕರೆಯಲಾಗತ್ತೆ. ಸಂಜೆಯ ವೇಳೆಗೆ ತ್ರಿಪುರ ಉತ್ಸವವನ್ನು ಆಚರಣೆ ಮಾಡಿ ದೀಪದಾನವನ್ನು ಮಾಡಿದರೆ ಹಿಂದಿನ ಜನ್ಮದ ಪಾಪಗಳು, ನೋವುಗಳು ಹಾಗೆ ಯಾತನೆಗಳು ಕೂಡ ನಿವಾರಣೆಯಾಗುತ್ತವೆ. ಇಲ್ಲಿ ನಾನು ತ್ರಿಪುರ ಅನ್ನುವ ಒಂದು ಪದವನ್ನು ಬಳಸಿದೆ. ಹಾಗಾದರೆ ಏನಿದು ತ್ರಿಪುರ, ಯಾರಿದು ತ್ರಿಪುರ, ಈ ತ್ರಿಪುರ ಎನ್ನುವ ಪದದ ಹಿಂದಿನ ಕತೆ ಏನು ಅಂತ ನೋಡೋದಾದರೆ, ಹಿಂದೆ ಒಬ್ಬ ತ್ರಿಪುರ ಎಂಬ ದೈತ್ಯನು ಪ್ರಯಾಗ್ರಾಜ್ನಲ್ಲಿ ಲಕ್ಷ ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾ ಇದ್ನಂತೆ. ಅವನ ತಪಸ್ಸು ಎಷ್ಟೊಂದು ಘೋರವಾಗಿತ್ತು ಅಂತಂದರೆ ದೇವತೆಗಳೇ ಕೂಡ ಭಯಗೊಳ್ತಾ ಇದ್ರಂತೆ. ಅವನ ತಪಸ್ಸನ್ನು ಮುರಿಯಲು ಅಪ್ಸರೆಗಳನ್ನು ಕಳುಹಿಸಿದ್ರೂ ಸಹ ತ್ರಿಪುರಾಸುರನು ಅಚಲನಾಗಿರ್ತಾನೆ. ಅವನ ಭಕ್ತಿಯಿಂದ ಸಂತೋಷಗೊಂಡ ಬ್ರಹ್ಮದೇವರು ಅವನ ಮುಂದೆ ಕಾಣಿಸಿಕೊಂಡು ವರ ಕೇಳಲು ಹೇಳ್ತಾರೆ. ತ್ರಿಪುರಾಸುರನು ಬಯಸಿದ ವರ ಏನು ಅಂತಂದರೆ, ನನ್ನನ್ನು ದೇವತೆಗಳು ಅಥವಾ ಮಾನವರು ಯಾರೂ ಕೂಡ ಕೊಲ್ಲಬಾರ್ದು ಅನ್ನೋವಂಥದ್ದು. ಆಗ ಬ್ರಹ್ಮನು ಆ ಆಶಯವನ್ನು ಪೂರೈಸ್ತಾನೆ. ಆದರೆ ವರ ಸಿಕ್ಕ ತಕ್ಷಣ ತ್ರಿಪುರಾಸುರನ ಅಹಂಕಾರವು ಹೆಚ್ಚಾಗತ್ತೆ. ಅವನು ತನ್ನ ಎಲ್ಲ ಲೋಕಗಳ ಮೇಲೆ ಆಕ್ರಮಣ ಮಾಡ್ತಾನೆ, ದೇವತೆಗಳನ್ನು ಕಾಡ್ತಾನೆ, ಜೊತೆಗೆ ಕೈಲಾಸ ಪರ್ವತವನ್ನೇ ಆಕ್ರಮಿಸಲು ಪ್ರಯತ್ನಿಸ್ತಾನೆ. ಆಗ ಮಹಾದೇವನು ತ್ರಿಪುರಾಸುರನ ವಿರುದ್ಧ ಯುದ್ಧಕ್ಕೆ ಇಳಿತಾನೆ. ದೀರ್ಘ ದೀರ್ಘವಾದಂತಹ ಯುದ್ಧದ ಬಳಿಕ ಬ್ರಹ್ಮ ಮತ್ತು ವಿಷ್ಣುವಿನ ಸಹಕಾರದಿಂದ ಶಿವನು ತ್ರಿಪುರಾಸುರನ ಸಂಹಾರವನ್ನು ಮಾಡ್ತಾನೆ. ಆ ದಿನವೇ ತ್ರಿಪುರಾಸುರನ ವಧೆಯ ದಿನ, ತ್ರಿಪುರಿ ಹುಣ್ಣಿಮೆ ಅಂತ ಕರೆಯಲ್ಪಡತ್ತೆ. ಹಾಗಾಗಿನೇ ಕಾರ್ತಿಕ ಹುಣ್ಣಿಮೆಯ ದಿನದಂದು ದೀಪದಾನ, ದಾನ ಧರ್ಮ, ಉಪವಾಸ ಹಾಗೂ ಶಿವನ ಆರಾಧನೆ ಮಾಡಿದರೆ ಜೀವನದ ಎಲ್ಲ ಕಷ್ಟಗಳು ನಿವಾರಣೆಯಾಗುತ್ತವೆ, ಪುಣ್ಯಫಲಗಳು ದೊರೆಯುತ್ತವೆ, ಹಾಗೆ ಭಕ್ತನಿಗೆ ದೈವಾನುಗ್ರಹ ಸಿಗುತ್ತದೆ ಅನ್ನುವ ಒಂದು ನಂಬಿಕೆ. ಈ ದಿನದ ಬೆಳಕಲ್ಲಿ ನಿಮ್ಮ ಜೀವನವು ದೈವಿ ಪ್ರಕಾಶದಿಂದ ತುಂಬಿರಲಿ, ಶಿವಶಕ್ತಿ ನಿಮ್ಮೆಲ್ಲರ ಮನೆಗಳಲ್ಲಿ ನೆಲೆಸಲಿ ಅಂತ ಹಾರೈಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.